ಕಾವ್ಯ ಹಾಸಿನಿ ಅಂದ. ಯಾಕೆ ಈ ಮಾತು ಹೇಳಿದೆ ಅಂದ್ರೆ, ಯಪ್ಪ ಜಲ್ದಿ ಮುಗಿಸ್ರಿ, ಅಲ್ಲಿ ಪ್ರಸಾದ ವ್ಯವಸ್ಥೆ ಅದ, ಪ್ರವಚನ ಮುಗಿಸ್ಲಾನು ಪ್ರಸಾದ ಕೊಡಂಗಿಲ್ಲ, ಅದಕ್ಕೆ ಜಲ್ದಿ ಮುಗಿಸ್ರಿ ಅಂತೀರಿ ನೀವು. ಏನಿಲ್ಲಲ್ಲ, ನನಗನ್ನಿಸ್ತದೆ ಇಷ್ಟೊತ್ತಾದರೂ ಕೂಡ ನೀವೆಲ್ಲ ಜಾಗ್ರತೆಯಿಂದ ಕುಂತದ್ದು ನೋಡ್ಬೇಕಾದ್ರೆ ಖರೆ ಖರೆ ನನಗೆ ಈ ಊರು ಹೆಂಗೆ ಅನ್ಸದಂದ್ರೆ ನಿಜವಾಗ್ಲೂ ಬಸವ ಕಲ್ಯಾಣದಾಗ ಬಂದೀನೇನೋ ಅಂತ ಅನಿಸ್ತದೆ ನನಗೆ ನಿಮ್ಮನ್ನೆಲ್ಲ ನೋಡಿದಾಗ. ಈಗ ನಾ ಮಾತಾಡ್ಲಿಕ್ಕೆ ಚಾಲು ಮಾಡ್ತೀನಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪ್ರಮಥರನ್ನ ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಸುಕ್ಷೇತ್ರ ಅಂಕುಶದೊಡ್ಡಿಯಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಶರಣರ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮದಲ್ಲಿ ದಿವ್ಯ ಪಾವನ ಸನ್ನಿಧಾನವನ್ನು ಕರುಣಿಸಿದಂತಹ ಪರಮ ಪೂಜ್ಯರು, ಬಹಳ ಆತ್ಮೀಯ ಪೂಜ್ಯರು. ನಾವೆಲ್ಲ ಒಂದೇ ತಾಲೂಕದವರು, ಅವರು ನಾವು ಬಹುಶಃ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ, ಅವರು ನಾವು ಒಂದೇ ತಾಲೂಕದವರು. ಮತ್ತೆ ನಮ್ಮನ್ನು ಈ ಮಟ್ಟಕ್ಕೆ ಬೆಳೆಸಿದವರು ಪೂಜ್ಯರು ಯಾರಂದ್ರೆ ಸಂತೆ ಕೆಲವು ಕೆಲವರು ಘನಮಠದ ಮಠಾಧಿಪತಿಗಳ ಅಂತ ಅಭಿಮಾನದಿಂದ ಹೇಳ್ತೇನೆ. ಅಂತ ಪೂಜ್ಯರು ನನ್ನ ಪ್ರವಚನ ಕಾರ್ಯಕ್ರಮ ಉದ್ಘಾಟನೆಗೆ ಬಂದದ್ದು ನನಗೆ ಹೆಂಗಾಗಿದೆ ಅಂದ್ರೆ ಹಾಂಡೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ ನನಗೆ, ಹಾಂಡೆ ಹಾಲು ಕುಡಿದಷ್ಟು ಸಂತೋಷ ಆಗಿದೆ. ಎಲ್ಲಿಯ ಅಂತಾರಲ್ಲ, ಈ ಮತ್ ಮಹಾ ಎತ್ತಣ ಮಹಾಮರ ಎತ್ತಣ ಕೋಗಿಲೆ ಅಂದಂಗೆ ಇಲ್ಲಿ ಬಂದು ನಿಮ್ಮ ಅಂಕುಶ ದೊಡ್ಡಿಯ ಒಳಗೆ ನಾವು ಕೂಡಿ ಇಲ್ಲಿ ಒಂದೇ ವೇದಿಕೆ ಹಂಚಿಕೊಂಡಿದ್ವಿ ಅಂದ್ರೆ ಬಹಳ ಖುಷಿ ಆಗ್ತದೆ. ಆ ಮಠದ ಪರಂಪರೆ ಎಂತದಂತ ಕೇಳಿದ್ರೆ, ಆಂಧ್ರ ಪ್ರದೇಶದಿಂದ ಬಂದಂಥವರು ಕನ್ನಡವನ್ನು ಕಲಿತು, ನಮಗೆ ಕನ್ನಡದವರಿದ್ದವರಿಗೆ ಕನ್ನಡದೊಳಗೆ ವಚನಗಳು ಓದಲಿಕ್ಕೆ ಬರ್ತಾ ಇಲ್ಲ, ವಚನಗಳು ಪ್ರಚಾರ ಮಾಡ್ಲಿಕ್ಕೆ ಬರ್ತಾ ಇಲ್ಲ. ಆಂಧ್ರ ಪ್ರದೇಶದಿಂದ ಬಂದಂತಹ ಘನಮಠ ಶಿವಗಳು ಇಲ್ಲಿ ಬಸವಣ್ಣನ ತತ್ವಕ್ಕೆ ಮಾರು ಹೋಗಿ ತಮ್ಮ ತಮ್ಮ ಜೀವನವನ್ನೆಲ್ಲ ಬಸವಣ್ಣಗಾಗಿ ಸವಿಸಿ ಬಸವ ಜ್ಯೋತಿಯಾಗಿ ನಿಂಬೇಕಾಗಲ್ಲ ಅಂತಹ ವೈರಾಗ್ಯ ಚಕ್ರವರ್ತಿಯ ಕ್ಷೇತ್ರದೊಳಗೆ ಬಂದು ನಾನು ಪ್ರವಚನ ಮಾಡ್ತೀನಿ ಅಂದ್ರೆ ನಾನು ಧನ್ಯಾತ್ಮ ಅಂತ ಅನಿಸ್ತದೆ. ಕೃಷಿ ಪ್ರದೀಪಿಕೆ ಅಂತ ಹೇಳಿ ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಗ್ರಂಥವನ್ನು ಕೊಟ್ಟವರು. ಅಧ್ಯಾತ್ಮದ ಬಗ್ಗೆ ಬಹಳಷ್ಟು ಜನ ಬರೆದಿರ್ಬೋದು. ಅಧ್ಯಾತ್ಮಕ್ಕೆ ಹೋಲುವಂಗೆ, ಅಧ್ಯಾತ್ಮಕ್ಕೆ ಮೀರಿಸುವಂಗೆ ರೈತ ಹೆಂಗೆ ಬಸವಣ್ಣ ನನಗೆ ಚಪ್ಪಲಿ ಹೊಲೆ ಕಾಯಕದವ, ಚಪ್ಪಲಿ ಹೊಲೆ ಕಾಯಕದವ, ಲಿಂಗ ಪೂಜೆ ಮಾಡವ ಇಬ್ರು ಸಮಾನ ಅನಿಸ್ತಾರಪ್ಪ, ಯಾಕಂದ್ರೆ ಕಾಯಕವೇ ಕೈಲಾಸ ನನ್ನ ದೃಷ್ಟಿ ಒಳಗ ಅಂತ ಹೇಳಿದ್ರಲ್ಲ ಬಸವಣ್ಣವರು. ಹಂಗೆ ಘನಮಠ ಶಿವಗಳು ಕೈಯಾಗ ಲಿಂಗ ಹಿಡ್ಕೊಂಡು ಕುಂದ್ರೋರ್ಕಿಂತ ಹೆಗಲ ಮೇಲೆ ಬಾರ್ಕೋಲ್ ಹಾಕೊಂಡು ಎತ್ತುಗಳ ಜೊತೆ ಗಳೆ ಹೊಡಿತಾರಲ್ಲ ಅವ ನಿಜವಾದ ಪೂಜೆವಂತ ಅಂತ ಹೇಳಿದಂಥವ್ರು ಸಂತೆ ಕೆಲ್ಲೂರಿನ ಘನಮಠ ಶಿವಗಳು. ಅಂತಹ ಮಠದ ಪೀಠಾಧಿಪತಿಗಳಾಗಿ ಅನೇಕ ಪರಿವರ್ತನೆ ಮತ್ತು ಪ್ರಗತಿಯ ಕಾರ್ಯವನ್ನ ಕೈಗೊಂಡು ತಮ್ಮ ಜೀವನವನ್ನು ಸಾಫಲ್ಯಗೊಳಿಸಿದಂತಹ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಗುರುಬಸವ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ ಊರಿನ ಹಿರೇಮಠದ ಇಬ್ಬರು ಪೂಜ್ಯರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ವೀರಭದ್ರಪ್ಪ ಅವರು ವೀರಭದ್ರಪ್ಪ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಆ, ಮಾತುಗಳೇ ಸಿಗಲ್ಲ. ಯಾಕಂತ ಕೇಳಿದ್ರೆ ಸಂಸಾರ ಸಂಸಾರ ಅಂತ ಬಡದಾಡುವಂಥ ಜನಗಳು ಬಹಳ ಇದ್ದಾರೆ, ಮಠ ಮಠ ಅಂತ ಬಡದಾಡುವಂಥ ಸ್ವಾಮಿಗಳು ಬಹಳ ಇದ್ದಾರೆ, ಮಠದ ವ್ಯವಸ್ಥೆಯನ್ನು ನಿಭಾಯಿಸುವಂತ ಸ್ವಾಮಿಗಳು ಬಹಳ ಇದ್ದಾರೆ. ಆದರೆ ಸಂಸಾರಿಕಾಗಿ ಒಬ್ಬ ಸಂಸಾರಿಕಾಗಿ ತನ್ನ ಸಂಸಾರವನ್ನ ಬಸವಣ್ಣನೇ ಸಾಕ್ಷಾತ್ಕಾರ ಮಾಡಿಕೊಂಡಂತವ್ರು ನಮ್ಮ ಕುರುಕುಂದಿ ವೀರಭದ್ರಪ್ಪಣ್ಣವರು. ಅವರು ದಂಪತಿಗಳ ಸಮೇತವಾಗಿ ನಿಂತುಕೊಂಡು ಎಲ್ಲರ ಬಸವ ಅಂತಾರಂದ್ರೆ ಅವರಿಲ್ಲ ಇವರಲ್ಲ, ಎಲ್ಲರ ಬಸವಣ್ಣನ ಹೆಸರು ತಗೋತಾರಂದ್ರ ಅಲ್ಲಿ ಬಂದು ನಿಂತು ತಮ್ಮ ಕೈಲಾದಷ್ಟು ಕೆಲಸ ಮಾಡಿ, ಅದಕ್ಕೆ ಡಿಸೈಲ್ ತಗೊಳ್ಳಲ್ಲ, ಮತ್ತೊಂದು ತಗೊಳ್ಳಲ್ಲ. ನನಗೇನು ಸಂಭಾವನೆ ಅಂತ ಕೇಳಿದ್ರೆ ನಾನು ಸಂಭಾವನೆ ತಗೊಂತೀನಿ, ನಾನು ಪಗಾರ ತಗೊಂತೀನಿ, ಸುಮ್ಮನೆ ಬರೋದಿಲ್ಲ ನಿಮ್ಮ ಊರಿಗೆ. ನನ್ನ ಪಗಾರ ಏನು ಅಂತ ಕೇಳಿದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ನೀವು ಬಂದಿದ್ದೀರಾ, ಇದೇ ನಿಜವಾದ ಸಂಪಾದನೆ ನಂದು ಅಂತ ಹೇಳುವಂತಹ ಕುರ್ಕುಂದಿ ವೀರಭದ್ರಪ್ಪಣ್ಣವರಿಗೆ ಶರಣಾರ್ಥಿಗಳನ್ನು ಹೇಳ್ತಾ, ಮತ್ತೆ ಬಸವ ಕೇಂದ್ರದ ಅಧ್ಯಕ್ಷರಾಗಿರುವಂಥ ನಾಗಬಸಪ್ಪನವರಲ್ಲಿಯೂ ನಮ್ಮ ಚಿಲಕರಾಗಿ ತಿಮ್ಮನಗೌಡರು, ಯಾಕೋ ತಮ್ಮನಗೌಡರು ಕಡಿಮೆನೇ ಮಾತಾಡಿದ್ರು, ಬಹಳ ಅದ್ಭುತವಾದಂಥ ಮಾತು. ಮಾತಿಗಿಂತ ಅವ್ರ ಕೃತಿ ಬಹಳ ಲೇಸು, ಮಾತಿಗಿಂತ ಕೃತಿ ಬಹಳ ಲೇಸು ಅಂಥವ್ರಿಗೆ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ನಗೆಮಾರೆ ತಂದೆ ಅಯ್ಯಪ್ಪ ಎದ್ದು ನಿಂತ್ರೆ ನಕ್ಕು ಬಿಡ್ತಾರೆ ಮನುಷ್ಯರನ್ನ. ಎಷ್ಟು ಸಲ ಪ್ರಯತ್ನ ಮಾಡ್ತೀನಿ ನಗಿಸ್ಬೇಕಂತ ನಗಲ್ಲ. ಅಯ್ಯಪ್ಪಗ ಅಯ್ಯಪ್ಪ ನೋಡಿದ್ರೆ ನಕ್ಕು ಬಿಡ್ತೀರಿ ನೀವು. ಆ ಹನ್ನೆರಡನೇ ಶತಮಾನದೊಳಗ ಯಾರ ಮನೆಗಾರೆ ಕಷ್ಟ ಇದ್ರೆ, ಯಾರ ಮನೆಗಾರೆ ತ್ರಾಸಿದ್ರೆ ನಗೆಮಾರಿ ತಂದೆ ಹೋಗಿ ನಿಂತು ಅಲ್ಲಿ ಹೆಣ ಎತ್ತರು ಸಹಿತ ಅವ್ರ ಮನಸ್ಸು ಪರಿವರ್ತನೆ ಮಾಡಿ ನಗಿಸಿ ಬರುವಂತಹ ಕೆಲಸ ನಗೆಮಾರಿ ತಂದಿದ್ದಾಗಿತ್ತು. ನಗೆಮ ಅಂತ ಮಹಾದೇವಪ್ಪನವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ತುರುವಿಹಾಳದಿಂದ ಶರಣಪ್ಪ ಶರಣರು ಬಂದಿದ್ದಾರೆ, ಅವರಿಗೂ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಅಲ್ಲಿ ಕುತ್ಕೊಂಡಿದ್ದಾನೊಬ್ಬ ನೋಡ್ರಿ, ನನಗೆ ಆಶ್ಚರ್ಯ ಅನಿಸ್ತದೆ. ಬಸವಣ್ಣ ಅಂದ್ರೆ ಹೆಂಗಂತ ಕೇಳಿದ್ರೆ ಜಾತಿ ಮತ ಪಂಥವನ್ನ ಮೀರಿ ನಿಂತಂತ ವ್ಯಕ್ತಿತ್ವ ಯಾರ್ದಾರಿದ್ರೆ ನಮ್ಮಪ್ಪ ಬಸವಣ್ಣದ್ದು ಅಂತ ಹೇಳಬೇಕಾಗ್ತದೆ. ಒಬ್ಬ ಮುಸಲ್ಮಾನ್ ವ್ಯಕ್ತಿ ಇವರೆಲ್ಲರ ಜೊತೆ ಕೂಡ್ಕೊಂಡು ಎಲ್ಲಿ ಬಸವಣ್ಣ ಅಂತಾರೋ ಅಲ್ಲೆಲ್ಲ ಹೋಗಿ ನಿಂತಿರ್ತಾನೆ. ಅಯ್ಯಪ್ಪನ ಹೆಸರೇನು?
ಚಾಂದ್ ಪಾಷ. ನೋಡ್ರಿ, ಚಾಂದ್ ಪಾಷ ಅಂದ್ರೆ ಚಂದ್ರಾಮ ಅಂತ. ಚಂದ್ರಾಮ ಎಲ್ಲರಿಗೂ ಬೇಕಲ್ಲ, ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ, ಅವನಿಗೂ ಶರಣಾರ್ಥಿಗಳು ಹೇಳ್ತಾ, ಸಂಗೀತ ಕಲಾವಿದರು ನಮ್ಮ ಮೇಷ್ಟ್ರು ನಮ್ಮ ಮಾರುತಿ ಅಂತ, ನಮಗೆ ನಮ್ಮ ಮಾರುತಿ ನೆನಪು ಬರ್ತಾರೆ. ನಮ್ಮಲ್ಲಿ ಒಬ್ಬ ಮಾರುತಿ ಅಂತ ಹೇಳಿ ದೊಡ್ಡ ಗಾಯಕ, ಅವರು ಲಿಂಗೈಕ್ಯ ಆದ್ರ ಬಹುಶಃ ಶಿವರಾಜ್ ಗೊತ್ತಿರಬೇಕು. ಆ ಮಾರುತಿನ ನೆನಪಿಸಿಕೊಳ್ಳುವಂತಹ ಧ್ವನಿ ನಮ್ಮ ಮಾರುತಿ ಮೇಷ್ಟ್ರದು. ಅದ್ಭುತವಾದಂತಹ ಸಂಗೀತ. ನನಗೆ ಬರುವಾಗ ಒಂದು ವಚನ ಹೇಳ್ತಿದ್ರು, ಅಂತರಂಗದಲ್ಲಿ ಅರಿವಾದಡೆ ಆಚಾರದಲ್ಲಿ ಬಹಿರಂಗದಲ್ಲಿ ಆಚಾರ ಇಲ್ಲದನಕ್ಕನ್ನುವ ಆ ವಚನ ಕೇಳಿ ರೋಮಾಂಚನ ಅನಿಸ್ತು. ಅಂತಹ ಧ್ವನಿ ಉಳ್ಳಂತಹ ಮೇಷ್ಟ್ರಿಗೂ ಮತ್ತು ಗವಾಯಿಗಳಿಗೂ ಶರಣಾರ್ಥಿಗಳು ಹೇಳ್ತಾ, ನಮ್ಮ ಶಿವರಾಜ್ ನಮಗೆ ಬಲಗೈ ಇದ್ದಂಗೆ. ಶಿವರಾಜ್ ಅಂದ್ರೆ ಎಲ್ಲದಕ್ಕೂ ಸೈ, ಎಲ್ಲದಕ್ಕೂ ರಾಜಿ, ಮತ್ತೆ ಸೇವಾ ಮಾಡಂದ್ರೂ ಮಾಡ್ತಾನೆ, ಮತ್ತೆ ನಾ ಕುರ್ಚಿ ಹಾಕೊಂಡು ಕುಂದಿರ್ಬೇಕಂದ್ರೆ ಹಾಡು ಅಂದ್ರೆ ಹಾಡ್ತಾನೆ. ಯಾರ್ಯಾರು ಇರೋದಿಲ್ಲ ಆ ಎಲ್ಲ ಕೆಲಸ ನಿಭಾಯಿಸುವಂತ ಒಂದು ಸಾಮರ್ಥ್ಯ ನಮ್ಮ ಶಿವರಾಜ್ ತಬಲಾ ವಾದಕರಲ್ಲಿದೆ. ಅವ್ರಿಗೂ ಶರಣಾರ್ಥಿನ ಹೇಳ್ತಾ, ಸಭೆಯ ಸಂಚಾಲಕತ್ವವನ್ನು ಮಾಡ್ಕೊಂತಾನೆ ನಾ ಅವ್ರ ಹಾಡುಗಳ ಮುಖಾಂತರ ನಿಮ್ಮೆಲ್ಲರ ಮನವನ್ನು ತಣಿಸಂತ ನಮ್ಮ ದುರ್ಗಪ್ಪ ಮೇಷ್ಟ್ರಲ್ಲಿ ಅವಾಗವಾಗ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಿರ್ತಾರೆ. ಕಡಕೋಳ ಮಡಿವಾಳಪ್ಪನ ಹಾಡ ನಿಮಗೆ ಆಶ್ಚರ್ಯ ಅನಿಸ್ಬೋದು, ಗುರುಗಳಿಗೆ ಒಬ್ಬರಿಗೆ ಗೊತ್ತದು. ಈ ಹಾಡು ಹಾಡಿಂದಲ್ಲ ಅಯ್ಯಪ್ಪ ಕಡಕೋಳ ಮಡಿವಾಳಪ್ಪನ ಹಾಡು ಹಾಡಿಂದಲ್ಲ, ಅದೇ ಊರು ನಂದು, ಕಡಕೋಳ ಮಡಿವಾಳಪ್ಪನ ಊರು ನಂದು. ಎಷ್ಟು ಖುಷಿ ಆಗಿರ್ಬೇಕು ಇಲ್ಲಿ ಬಂದು ಮಡಿವಾಳಪ್ಪನ ಹಾಡು ಕೇಳಿದಾಗ ಎಷ್ಟು ಆನಂದ ಆಗಿರ್ಬೇಕು ಅಂತ ಹಾಡಿನ ಮುಖಾಂತರ ನಿಮ್ಮನ್ನೆಲ್ಲ ತತ್ವಜ್ಞಾನದ ಕಡೆಗೆ ಕರೆದುಕೊಂಡು ಹೋಗಿರುವಂತಹ ಅವರಿಬ್ಬರು ತಾಯಂದ್ರ ಹೆಸರೇನಂದ್ರಿ? ಅಕ್ಕಮ್ಮ ಮತ್ತು ಅವರು ದುರ್ಗಣ್ಣ, ಅವ್ರಿಗೂ ಶರಣಾರ್ಥಿಗಳನ್ನು ಹೇಳ್ತಾ, ಇನ್ನು ವಿಶೇಷವಾಗಿ ಭವಿಷ್ಯ ಸಿದ್ದಣ್ಣನ ಅಪ್ಪನ ಹೆಸರು ಸದಾಶಿವ ಅಂತ ಕಾಣಿಸ್ತೀನಿ, ಸಹದೇವಪ್ಪ. ಭವಿಷ್ಯ ಅವ ಇದ್ದಿದ್ರೆ ನಿಜವಾಗ್ಲೂ ಖುಷಿ ಪಡ್ತಿದ್ದ. ಒಂದು ಐದಾರು ವರ್ಷ ಒಂದೇ ಸಲ ನಿಮ್ಮೂರಾಗ ಪ್ರವಚನ ಮಾಡಿ ನಾನು ಎಲ್ಲೇ ಮಲ್ಲಿಕಾರ್ಜುನ ಗುಡಿ ಅಂತ ಕಾಣಿಸ್ತು, ಇಲ್ಲೆಲ್ಲ ಮಲ್ಲಿಕಾರ್ಜುನ ಗುಡಿ ಒಳಗೆ ಪ್ರವಚನ ಮಾಡಿದೆ. ಆ ಆ ಸಿದ್ದಣ್ಣವ್ರ ತಂದೆ ಅಂತಿದ್ರಿ, ಅಪ್ಪ ಒಂದು ದಿನ ನಾನು ಒಂದು ವಾರ ನಮ್ಮ ಊರಾಗ ಪ್ರವಚನ ಇಡಿಸ್ಬೇಕಂತ ಮಾಡೀನಿ ಅಂತ ಒಂದು ಎಂಟು ವರ್ಷ ಬಹಳ ಪ್ರಯತ್ನ ಮಾಡ್ದ. ಭವಿಷ್ಯ ಅವನ ಆಸೆ ಇವತ್ತು ಈಡೇರಿದೆ, ಅವನ ಅವನ ಆತ್ಮಕ್ಕೆ ಶಾಂತಿ ಇವತ್ತು ಸಿಕ್ಕಿದೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ತಂದೆ ಮಾಡಲಾರ್ದಂಥ ಕೆಲಸ ಮಗ ಹಠ ಹಿಡಿದು ನಾ ಎಲ್ಲಿ ಹೋಗಲ್ಲ ಪ್ರವಚನಕ್ಕೆ, ನಾ ಎಲ್ಲಿ ಹೋಗಲ್ಲ, ಈಗ ಬಿಟ್ಟು ಬಿಟ್ಟಿದ್ದೀನಿ ಪ್ರವಚನ ಮಾಡೋದು. ಯಾಕಂತ ಕೇಳಿದ್ರೆ ಕೆಲವೊಂದು ಸಮಸ್ಯೆ ಇರೋದ್ರಿಂದ ಪ್ರವಚನದಿಂದ ಬಹಳ ದೂರ ಉಳಿದೀನಿ. ನಮ್ಮ ಹನುಮಂತ ಮೇಷ್ಟ್ರು ಯಾವ್ದು ಚಿಕ್ಕಬೇರಿ ಅಲ್ಲ, ಚಿಕ್ಕಬೇರಿ ಕರ್ಕೊಂಡು ಬಂದಿದ್ರು. ಅಲ್ಲಿ ಪ್ರವಚನ ನಡೆದಾಗ ಇವನಿಗೆ ತಂದು ಅಡ್ಡ ನಮ್ಮ ಇವ್ರ ವೀರಭದ್ರಪ್ಪ ಗೌಡರು ಸುಮ್ಮನೆ ಪಾದ ಹಿಡ್ಕೊಂಡ್ಬಿಡು, ಅವ್ರು ಹೂವನಲ್ಲಿ ತನಕ ಹೇಳ್ಬೇಡ ಅಂತ ಹೇಳಿ ಅವ್ನ ಪಾದ ಹಿಡ್ಕೊಳ್ಳಕ್ ಹಚ್ಚಿದ್ರು. ಹೇಳಪ್ಪ ಹೇಳಪ್ಪ, ಇಲ್ಲಪ್ಪ ನೀವು ಹೂವನಲ್ಲಿ ತನಕ ಹೇಳಲ್ಲ, ನೀವು ಹೂವನಲ್ಲಿ ತನಕ ಹೇಳಲ್ಲ ಅಂದ. ನಾ ಏನ್ ಮಾಡಿದೆ ಅಂತ ಕೇಳಿದ್ರೆ ಸುಮ್ಮನೆ ಟೈಮ್ ಪಾಸಿಗೆ ಹೂ ಅಂದ್ಬಿಟ್ಟೆ. ಅದೇ ಖರೆ ಹಿಡ್ಕೊಂಡ್ಬಿಟ್ಟು ಅಯ್ಯಪ್ಪ ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮ ಮಾಡಿದಾನೆ. ಆ ಕಾರ್ಯಕ್ರಮ ಮಾಡೋದಕ್ಕೆ ನೀವೆಲ್ಲ ಸಪೋರ್ಟ್ ಆಗಿ ನಿಂತಿರಲ್ಲ, ಊರ್ ಜನ ಮುಖ್ಯವಾಗಿ ಬೇಕು. ನೀವೆಲ್ಲ ಊರಿನ ಜನ ನಿಂತುಕೊಂಡು ಇದೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಎಲ್ಲಾ ಸದಸ್ಯರು ಕೂಡಿದಿರಲ್ಲ, ನಿಮಗೂ ಮತ್ತು ತಾಯಂದಿರಿಗೂ ನಮ್ಮ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೀನಿ.